ಸಹಕಾರ ಕೊಡಬೇಕಂತೇಳಿ ತಮ್ಮಲ್ಲಿ ಹತ್ತಿರ ಬರ್ತೇನೆ. ನಾಯಕ ಬಂಧುಗಳು ಜೈಕಾರ ಹಾಕ್ಬೇಕು. ಕಾಂಗ್ರೆಸ್ ಪಕ್ಷಕ್ಕೆ, ಸಿದ್ದರಾಮಯ್ಯನವರಿಗೆ.
ಗ್ರಾಮದ ಸಿದ್ದರಾಮಯ್ಯನವರು ಅವರ ಪ್ರೀತಿ ವಿಶ್ವಾಸ ನಿಮ್ಮ ಮೇಲಿರಲಿ. ಅವರ ಅಪಾರವಾದ ಇವತ್ತು ಅವರ ಈ ರಾಜ್ಯದ ಏನು ದಕ್ಷತೆಯಿಂದ ಮುಖ್ಯಮಂತ್ರಿ ಸ್ಥಾನವನ್ನು ಮಾಡ್ತಿದ್ದಾರೆ, ಅನ್ನ ಸಿಗೋದಿಲ್ಲ ಅಂತ ನಾಯಕರಿದ್ದಾರೆ. ಆದ್ರಿಂದ ನಾನು ಹೆಚ್ಚಿಗೆ ಮಾತನಾಡಕ್ ಹೋದ್ರೆ ಇನ್ನು ಮಾತನಾಡ್ತಕ್ಕಂಥವು ಬೇರೆ ಇದ್ದಾವೆ. ಆದ್ರಿಂದ ಬಾಣವಾರದಲ್ಲಿ ಬಾಣವಾರ.
ಮಾಜಿ ಪ್ರಧಾನಮಂತ್ರಿಗಳು ಅವರು ಕೂಡ ರಾಜ್ಯಸಭಾ ಸದಸ್ಯರಾಗಿ ಕರ್ನಾಟಕದ ಬಗ್ಗೆ ಧ್ವನಿ ಎತ್ತಲಿಲ್ಲ. ಇವತ್ತು ಅವರ ಸ್ವಾರ್ಥಕ್ಕೋಸ್ಕರ, ಅವರ ಕುಟುಂಬದ ರಾಜಕಾರಣಕ್ಕೋಸ್ಕರ, ಅವರ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ ಬಿಜೆಪಿಯವ್ರ ಜೊತೆ ಸೇರ್ಕೊಂಡಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಇದೇ ದೇವೇಗೌಡರು ಬಿಜೆಪಿ ಮತ್ತು ಬಿಜೆಪಿಯ ನಾಯಕರನ್ನ ವಾಚಾಮ ಗೋಚರವಾಗಿ ಬೈದಿದ್ರು. ಯಾವ ಕಾರಣಕ್ಕೂ ಕೂಡ ಬಿಜೆಪಿ ಜೊತೆ ಸೇರಲ್ಲ, ಬಿಜೆಪಿ ಒಂದು ಕೋಮುವಾದಿ ಪಕ್ಷ ಅಂತೇಳಿ ಕಳೆದ ಬಾರಿ ಬಹಳ ರೋಷದಿಂದ ಈ ಮಾತುಗಳನ್ನು ಹೇಳಿದ್ರು ಅಂತ ಹೇಳಿದ್ರು. ಯಾಕೆ ಹೇಳಿದ್ರು ಅಂತಂದ್ರೆ, ಬಿಜೆಪಿ ಒಂದು ಕೋಮುವಾದಿ ಪಕ್ಷ, ಅದಕ್ಕೋಸ್ಕರ ನಾನು ಮುಸ್ಲಿಮರ ರಕ್ಷಣೆ ಮಾಡಲಿಕ್ಕೋಸ್ಕರ ಮುಸ್ಲಿಂ ಆಗಿ ಹುಟ್ಟುತ್ತೀನಿ ಅಂತ ಹೇಳಿದ್ರು. ಅದ್ರ ಜೊತೆಗೆ ಬಿಜೆಪಿಯನ್ನ ವಿರೋಧ ಮಾಡಿದಂಥ ದೇವೇಗೌಡರು ಈಗ ತಮ್ಮ ಸ್ವಾರ್ಥಕ್ಕೋಸ್ಕರ ಬಿಜೆಪಿ ಜೊತೆ ಅಲಯನ್ಸ್ ಮಾಡ್ಕೊಂಡಿದ್ದಾರೆ. ಘೋರ ಅನ್ಯಾಯ ಆಗಿದೆ. ತೆರಿಗೆ ಹಂಚಿಕೆನಲ್ಲಿ ಅನ್ಯಾಯ, 15ನೇ ಹಣಕಾಸು ಆಯೋಗ ಶಿಫಾರಸು ಮಾಡಿದಂಥ ಶಿಫಾರಸುಗಳನ್ನು ಜಾರಿ ಮಾಡದೇ ಇರತಕ್ಕಂಥದ್ದು, ಅಪ್ಪರ್ ಭದ್ರಾ ಯೋಜನೆಗೆ 5,300 ಕೋಟಿ ಕೊಡ್ತೀವಿ ಅಂತ ಕೊಡದೆ ಹೋದದ್ದು, ಬರಗಾಲಕ್ಕೆ NDRFನಿಂದ ಪರಿಹಾರ ಬಿಡುಗಡೆ ಮಾಡದೆ ಹೋದದ್ದು, ಇಷ್ಟೆಲ್ಲ ಅನ್ಯಾಯಗಳಾದರೂ ಕೂಡ ಪ್ರಜ್ವಲ್ ರೇವಣ್ಣ ಒಂದು ದಿನ ಬಾಯಿ ಬಿಡಲಿಲ್ಲ. ಹಿತ, ಕರ್ನಾಟಕದ ಕನ್ನಡಿಗರ ಹಿತ, ಇದನ್ನ ಕಾಪಾಡ್ತಕ್ಕಂಥವ್ರು ಪಾರ್ಲಿಮೆಂಟ್ಗೆ ಹೋಗ್ಬೇಕಾಗತ್ತೆ. ದೇವರನ್ನ ಹಾಡಿ ಹೊಗಳ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ.
ನಾನು ಅದಕ್ಕೆ ದೇವೇಗೌಡ್ರೆ ಮಾತಿನಂತೆ ನಡ್ಕೊಂಡಿದ್ದೀವಿ, ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೀವಿ. ಪ್ರತಿ ಕುಟುಂಬಕ್ಕೆ 5,000ರಿಂದ 6,000 ರೂಪಾಯಿ ಸಿಗ್ತಾ ಇದೆ. 5,000ರಿಂದ 6,000 ರೂಪಾಯಿ ಸಿಗ್ತಾ ಇದೆ. ಇದ್ರ ಜೊತೆ 5 ಗ್ಯಾರಂಟಿಗಳಿಗೆ ಮಲ್ಲಿಕಾರ್ಜುನ ಖರ್ಗೆಯವರು, ರಾಹುಲ್ ಗಾಂಧಿಯವರು ಸೈನ್ ಹಾಕಿ ಮನೆ ಮನೆಗೆ ಹಂಚತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಈಗ ಕಾಂಗ್ರೆಸ್ ಬಗ್ಗೆ ನಿಮಗೆಲ್ಲ ವಿಶ್ವಾಸ ಬಂದಿದೆಯಲ್ವಾ? ವಿಶ್ವಾಸ ನಂಬಿಕೆ ಬಂದಿದೆಯಲ್ಲ? ಅದಕ್ಕೋಸ್ಕರ ನಾನು ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ದಯಮಾಡಿ ಗೆಲ್ಲಿಸಿ ಲೋಕಸಭೆಗೆ ಕಳಿಸ್ಕೊಡ್ಬೇಕು ಅಂತೇಳಿ ಎಲ್ಲ ಬಾಣಾವರ ಗ್ರಾಮದ, ಇದು ಗ್ರಾಮನ ಬಾಣಾವರ ಹೋಬಳಿ, ಬಾಣಾವರದ ಜನರು, ಪಟ್ಟಣ ಪಂಚಾಯಿತಿ, ದಯಮಾಡಿ ಎಲ್ಲರೂ ಕೂಡ ಬಾಣಾವರ ಹೋಬಳಿಯ ಜನ, ಬಾಣಾವರ ಗ್ರಾಮದ ಜನ ಎಲ್ಲರೂ ಕೂಡ ಈ ಸಾರಿ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದವನ್ನು ಮಾಡಬೇಕು, ಶ್ರೇಯಸ್ ಪಟೇಲ್ಗೆ ಆಶೀರ್ವಾದವನ್ನು ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆ ಮಾಡಿ 26ನೇ ತಾರೀಕು ನಮ್ಮ ಗುರುತು ಹಸ್ತದ ಗುರುತಿಗೆ ತಾವೆಲ್ಲ ಮತ ಹಾಕೋದ್ರ ಮೂಲಕ ಕ್ರಮ ಸಂಖ್ಯೆ 3, ಕ್ರಮ ಸಂಖ್ಯೆ ನಮ್ಮ ಗುರುತು ಹಸ್ತದ ಗುರುತಿಗೆ ತಾವೆಲ್ಲ ಮತ ಹಾಕೋದ್ರ ಮೂಲಕ ಶ್ರೇಯಸ್ ಪಟೇಲ್ ಅವರನ್ನ ಆಶೀರ್ವದಿಸಿ ಲೋಕಸಭೆಗೆ ಕಳಿಸಿಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆಯನ್ನ ಮಾಡ್ತೇನೆ.
ಇಳಿಸು ಇಳಿಸು ಇಳಿಸಪ್ಪ ಇಳಿಸು.
ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ್ದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಅರಸೀಕೆರೆಗೆ ಅರ್ಜೆಂಟ್ ಆಗಿದೆ.